ಇವತ್ತು ಕರ್ನಾಟಕದಾದ್ಯಂತ ನಿನ್ನೆ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ನೂರ ನಲವತ್ತು ಕೋಟಿ ಜನರು ಕೂಡ ಖುಷಿಯಾಗುವಂತೆ, ಸಂತೋಷ ಪಡುವಂತೆ, ಹೆಮ್ಮೆ ಪಡುವಂತೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದು ಇವತ್ತಿನಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ, ಜಾರಿಗೊಂಡಿದೆ. ಅದೇನು ಅಂತ ಹೇಳಿದ್ರೆ, ಜಿ ಎಸ್ ಟಿ ತೆರಿಗೆಯ ಅಗಾಧವಾಗಿರ್ತಕ್ಕಂಥ ಇಳಿಕೆ. ನೀವು ಸ್ಕೂಟರ್ ತೆಗೆದುಕೊಂಡ್ರೆ, ಸ್ಕೂಟಿ ತೆಗೆದುಕೊಂಡ್ರೆ, ಟ್ರ್ಯಾಕ್ಟರ್ ತೆಗೆದುಕೊಂಡ್ರೆ, ಬೈಕ್ ತೆಗೆದುಕೊಂಡ್ರೆ, ಆಮೇಲೆ ಸಣ್ಣ ಕಾರುಗಳನ್ನ ಕೊಂಡುಕೊಂಡ್ರೆ, ಆಟೋಮೊಬೈಲ್ನ ಯಾವುದೇ ಸಣ್ಣ ಸಣ್ಣ ಪಾರ್ಟ್ಗಳನ್ನ ಕೊಂಡುಕೊಂಡ್ರೆ, ಹಾಲು, ಮಜ್ಜಿಗೆ, ಮೊಸರು, ಅಕ್ಕಿ, ಆಮೇಲೆ ಆ ಸೋಪು, ಶಾಂಪು, ಆಮೇಲೆ ಕಾಫಿ, ಟೀ, ತಿಂಡಿ ತಿನಿಸುಗಳು, ಅನೇಕ ಊಟೋಪಚಾರದ ವಿವಿಧ ಸಾಮಗ್ರಿಗಳು, ದವಸ ಧಾನ್ಯಗಳು, ಆಮೇಲೆ ಇನ್ಶೂರೆನ್ಸ್ ಸ್ಕೀಮ್ಗಳು, ನೂರಾರು ರೀತಿಯ ಔಷಧಿಗಳು, ಈ ತರ ಸುಮಾರು ನಿಮಗೆ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು, ಒನ್ ಪರ್ಸೆಂಟ್ ಆಚೆ ಈಚೆ ಆಗ್ಬೋದೇನೋ, ನೂರಕ್ಕೆ ತೊಂಬತ್ತೊಂಬತ್ತು ವಸ್ತುಗಳ ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಇವತ್ತು ಕಡಿಮೆಯಾಗಿದೆ. ಹಾಗಾಗಿ ನರೇಂದ್ರ ಮೋದಿಜಿಯವರು ನಾಗರಿಕ ದೇವೋಭವ ಅಂತ ಕರೆದಿದ್ದಾರೆ. ನಾಗರಿಕರಿಗೆ ಒಳ್ಳೇದಾಗಬೇಕು, ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು, ನಾಗರಿಕ ದೇವೋಭವ ಅಂತ ನಾಗರಿಕರಿಗೆ ಒಳ್ಳೇದು ಮಾಡಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ನಾವು ಇವತ್ತು ಕರ್ನಾಟಕದ ಒಂದು ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಈಗ ತಾನೇ ನಾವೆಲ್ಲರೂ ಕೂಡ ರಸ್ತೆಗೆ ಹೋಗಿ ಕಿರಾಣಿ ಅಂಗಡಿಗಳಿಗೆ ಮತ್ ಬೇರೆ ಬೇರೆ ಶಾಪ್ಗಳಿಗೆ ಹೋಗ್ಬಿಟ್ಟು ಸಿಹಿಯನ್ನ ಹಂಚಿ ಸಂಭ್ರಮವನ್ನ ನಾವು ಆಚರಿಸಿದ್ದೇವೆ, ಪಟಾಕಿಯನ್ನ ಸಿಡಿಸಿ ಆಚರಿಸ ಸಂಭ್ರಮವನ್ನ ಪಟ್ಟಿದ್ದೇವೆ. ಈ ತರ ರಾಜ್ಯದ ನೂರಾರು ಕಡೆಗಳಲ್ಲಿ ನರೇಂದ್ರ ಮೋದಿಜಿಯವರ ಮತ್ತು ನಿರ್ಮಲಾ ಸೀತಾರಾಮನ್ ರವರ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ನಿರ್ಣಯವನ್ನ ಸ್ವಾಗತ ಮಾಡಿದ್ದೇವೆ. ಹಾಗಾಗಿ ಇದರಿಂದ ಹತ್ತತ್ರ ಸುಮಾರು ಎರಡು ಲಕ್ಷ ಕೋಟಿಗಿಂತ ಹೆಚ್ಚು, ಎರಡು ಲಕ್ಷ ಕೋಟಿಯಿಂದ ಎರಡೂವರೆ ಲಕ್ಷ ಕೋಟಿಯಷ್ಟು ಹಣ ಜನರಿಗೆ ಉಳಿತಾಯ ಆಗ್ತಾ ಇದೆ. ಜನರಿಗೆ, ಸಾಮಾನ್ಯ ಜನರಿಗೆ, ಬಡವರಿಗೆ, S C S T O B C ಅವರಿಗೆ ಸುಮಾರು ಎರಡು ಲಕ್ಷ ಕೋಟಿಯಿಂದ ಎರಡೂವರೆ ಲಕ್ಷ ಕೋಟಿ ಜನರ ಕೈಗಳಿಗೆ ಉಳಿತಾಯ ಆಗ್ತಾ ಇದೆ. ಆ ರೀತಿಯ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರ.